ನೋಡಿ ನನ್ನ ಗಂಡ ಎಷ್ಟು ಹ್ಯಾಪಿಯಾಗವನು ಇವತ್ತು. ಚೆನ್ನಾಗಿದೆ ಗುಂಡ, ಹೇಗಿದೆ? ಸೂಪರಾ? ಯಾರ್ದದು? ಹಾ, ಹೇಗಿದೆ? ನನ್ನ ಗಂಡ ಮಾಡೋದು ಒಂದೊಂದಲ್ಲ, ಇನ್ಮೇಲೆ ನಂಗೆ ಕೆಲಸ ಮಾಡಕ್ಕೆ ಬಿಡಲ್ಲ. ಡೈಲಿ ಕೇಳ್ತಾಳೆ. ಸೀರೆ ಕಟ್ಟಿದ್ರೆ ಎಷ್ಟೋ ಬೆಸ್ಟ್ ಇತ್ತು, ಇದ್ಯಾಕೆ ತಂದೆ ಬೇಬಿ? ಹಾಂ, ನಾನಾ? ಖುಷಿ ನಮ್ಮ ಬುಡ್ಡಂಗೆ ಇವತ್ತು. ಗುಂಡ ಚೆನ್ನಾಯ್ತಾ? ಚೆನ್ನಾಯ್ತಾ? ಸೂಪರಾ? ಹಿಡ್ಕ ಹಿಡ್ಕ. ಹೇಗಿದೆ? ಸೂಪರಾ? ಯಾರು ತಂದಿದ್ದು? ತಾಳಿ. ಆಯ್ತಾ? ಹ್ಮ್ ಹೆಂಗೈತೆ ಗುಂಡನ್ ಜೋಕಾಲಿ? ಹಾ, ಹೆಂಗೈತೆ ಗುಂಡ ಜೋಕಾಲಿ? ಹಾ, ಸೂಪರಾ? ಯಾರಿಗೆ ಕೂರ್ಸ್ಕೊಂತೀಯ ಅದ್ರಲ್ಲಿ? ಯಾರಿಗೂ ಕೂರ್ಸಲ್ಲ. ಹಾ,
ಸುಮ್ಮನೆ ಅಲ್ಲ, ಜೋಕಾಲಿ ಜೋಕಾಲಿ ಅಂತದೆ.
ನಾನು ಸೀರೆ ಕಟ್ಟಾಕನ ಅಂತಿದ್ದೆ.
ಸೀರೆ ಕಟ್ಬಾರ್ದು.
ಏ ಜೋಕಾಲಿ ಕಟ್ಬಾರ್ದ ಹಂಗೆ ಗುಂಡನ್ ಜೋಕ. ಏ ಅಲ್ಲಿ ಬೇರೆ ಹೊಡ್ಕೊಂಬಿಟ್ಟನು, ತುಂಬ ಉದ್ದಕ್ಕೂ ಇದು ಮಾಡಬೇಡ. ಅಯ್ಯೋ ಅಲ್ಲಿ ಬೇರೆ ಮೊದಲೇ ಅಲ್ಲಿ ಗ್ರಿಪ್ ಇಲ್ಲ ಮೇಲೆ, ಯಾಕೆ ಬೇಕು ಮೇಲೆ?
ಏನು ಗ್ರಿಪ್ ಇಲ್ಲ?
ಅಲ್ಲಿ ಎಸ್ ಇರೋದಲ್ಲ, ಅದನ್ನು ಸ್ವಲ್ಪ ಇದಾದರೆ ಮುಗೀತು.
ಹ್ಞೂ, ಲೂಸು ಎಸಿ ಇರ್ತದೆ.
ಯಾ ಈಗ ಸ್ವಿಂಗ್ ಏನು ಮಾಡೋದು?
ಕಟ್ತೀನಿ ಯಾರೋ ಒಂದು ದಾರ ತಂದು.
ಸ್ವಿಂಗೆ ಎತ್ತಿಕ್ಬೋದಿತ್ತು, ಆದರೆ ತುಕ್ಕಿ ಹಿಡಿತೈತೇನೋ ಅಂತ.
ಮಲ್ಕೋಬೇಕಾದ್ರೆ ಇದು ಬಿಚ್ಚಾಕು. ಆ ಮಲ್ಕೋಬೇಕಾರೆ ಅದು ತೆಗ್ದು ಸ್ವಿಂಗ್ ಯಾತಕ್ಕೆ?
ಹಾಂ, ಡೈಲಿ ಅದನ್ನು ಬಿಚ್ಚಾಕಿ ಇದು ಇದು ಮಾಡೋಕ್ಕಾಗುತ್ತಾ?
ಹಿಂಗೆ ಹಿಂಗೆ ಬಿಡ್ಕತ್ತಿ ಅದಕ್ಕೆ ಹಿಂಗೆ ನೋಡಿದ್ರೆ ಹೆಂಗಾರ.
ಮೀನು ಮೀನಿದು ಮೀನು.
ಇದು ಹಿಂಗೆ ಹಿಂಗೆ ಹಾಕೋಕ್ಕೆ
ಹ್ಞೂ
ಆಗಲ್ಲ ಅನ್ಕೋತೀನಿ.
ಹೆಂಗೇಳು?
ಕಿಟಕಿಯಲ್ಲಿ ತೆಗಿಯೋಕ್ಕಾಗಲ್ಲ. ಕಿಟಕಿ ತೆಗೆದ್ರೆ ಕಿಟಕಿ ಹಾಕೋಲ್ಲ ಹಾಕಲ್ಲ. ಇಲ್ಲಾಂದ್ರೆ ಆ ಕಡೆಗೆ ಒಂದು ಈ ಕಡೆಗೆ ಒಂದು ಹಾಕಿದ್ರೆ.
ಯಾವ ಮಾಡ್ತೈತೆ ನನ್ನ ಗುಂಡ? ಜೋಜ ಮಾಡ್ತೈತಾ? ಹ್ಞೂ. ಯಾವ ಮಾಡ್ತೈತೆ ನನ್ನ ಗುಂಡ? ಹಾಂ, ಏನ?